ಹಾಯ್ ಎಲ್ಲ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Voice of Tumkur Devaraj. ಕೃಷಿ ಇಲಾಖೆಯಲ್ಲಿ ಕೊಡೋ ಅಂಥ, ತೋಟಗಾರಿಕೆ ಇಲಾಖೆಯಲ್ಲಿ ಕೊಡೋ ಅಂಥ ಸಸಿಗಳನ್ನ ಯಾರೂ ತಗೊಳಕ್ಕೆ ಹೋಗ್ಬೇಡಿ. ನೀವೆಲ್ಲಾದರೂ ಹೊರಗಡೆ ಫಾರಮ್ನಲ್ಲ ಮತ್ತು ಇನ್ನೊಂದು ಕಡೆಲ್ಲ ತಗೊಳ್ಳಿ. ನೋಡಿ, ಈ ನಿಂಬೆ ಗಿಡ ನಿಂಬೆ ಗಿಡ ಹಾಕಿ ಒಂದು ನಾಲ್ಕೈದು ವರ್ಷ ಐದು ವರ್ಷ ಆಗೈತೆ, ಒಂದೇ ಒಂದು ಕಾಯಿ ಬಿಟ್ಟಿಲ್ಲ. ಸಸಿ ಮಾತ್ರ ನೋಡ್ರಿ ಹೆಂಗೆ ಇದಕ್ಕೆಲ್ಲ ಗೌರ್ಮೆಂಟ್ ಗೊಬ್ಬರ ಗೌರ್ಮೆಂಟ್ ಗೊಬ್ಬರ ಅಂದರೆ ಇದು ಆರ್ಗ್ಯಾನಿಕ್ಕು ಫರ್ಟಿಲೈಸರು, ಕೆಮಿಕಲ್ ಫರ್ಟಿಲೈಸರು, ಮಣ್ಣು ಎಲ್ಲ ಹಾಕಿ ಸಾಕಾಗೋಗ್ಬಿಟ್ಟೈತೆ. ಗಿಡ ಮಾತ್ರ ಎಷ್ಟೆಷ್ಟುದ್ದ ನೋಡ್ರಿ, ಒಂದೇ ಒಂದು ಕಾಯಿ ಬಿಟ್ಟಿಲ್ಲ. ತೋಟಗಾರಿಕೆ ಇಲಾಖೆಯವರು ಅದೆಲ್ಲಿ ಬೀಜಗಳನ್ನು ತಂದು ನೀವು ಸಸಿಗಳನ್ನು ಬೆಳೆಸ್ತಿರೋ ಅವನ್ನ ರೈತರಿಗೆ ಕೊಟ್ಟು ನೋಡ್ರಿ ಇಂಥ ಕೆಲಸ ಮಾಡ್ತೀರ ನೀವು. ಈ ತುರುವೇಕೆರೆ ತೋಟಗಾರಿಕೆ ಇಲಾಖೆಯಲ್ಲಿ ಕೊಟ್ಟಿದ್ದಂಥ ನಿಂಬೆ ಸಸಿಗಳು ಇರಲಿ ಅಂತ ಒಂದು ಮನೆಗೆ ಆಗ್ತವೆ ಅಂತೇಳಿ ಲಾಸ್ಟ್ ಒಂದೊಂದು ಕಡೆ ಸಾಲಿಗೆ ಹಾಕಿದ್ದೆ ಅಡಿಕೆ ಗಿಡದೊಳಗೆ. ನೋಡ್ರಿ ಎಷ್ಟಿಷ್ಟು ದೊಡ್ಡ ಹೋದರೂ ಅಡಿಕೆ ಗಿಡ ಒಂದೇ ಒಂದು ಕಾಯಿ ಬಿಟ್ಟಿಲ್ಲ. ಈ ಥರ ಕೆಲಸನ ತೋಟಗಾರಿಕೆ ಇಲಾಖೆಯವ್ರು ಮಾಡಬಾರ್ದು. ಈ ಸಸಿ ಅಂತಲ್ಲ, ತೆಂಗಿನ ಸಸಿನೂ ಅಷ್ಟೇ ತೋಟಗಾರಿಕೆ ಇಲಾಖೆ ಇಲಾಖೆಯಲ್ಲಿ ಸಿಗುತ್ತೆ ಬೇರೆ ಬೇರೆ ಸಸಿಗಳು. ನೀವು ಅವನ್ನು ಇದೇ ಥರ ಕ್ವಾಲಿಟಿಲೇ ಕೊಟ್ಬಿಟ್ರೆ ತೆಂಗಿನ ಸಸಿ ಹಾಕಿದ ಮೇಲೆ ಕಾಯಿ ಬಿಡಲಿಲ್ಲ ಅಂದರೆ ರೈತರು ಎಲ್ಲಿ ಹೋಗ್ಬೇಕು? ದಯವಿಟ್ಟು ಇಂಥ ಕೆಲಸ ಮಾಡೋಕೆ ಹೋಗಬೇಡಿ. ತೋಟಗಾರಿಕೆ ಇಲಾಖೆಯವರು ಕರೆಕ್ಟಾದಂಥ ಬೀಜಗಳನ್ನ ಕರೆಕ್ಟಾದಂಥ ಜಾಗದಲ್ಲಿ ತಂದು ಸಸಿಗಳನ್ನು ಬೆಳೆಸಿ ರೈತರಿಗೆ ಕೊಡಿ. ಇಲ್ಲಾಂದ್ರೆ ನೀವು ಕೊಡೋಕ್ಕೆ ಹೋಗ್ಬಿಡಿ, ರೈತರೆಲ್ಲರೂ ದುಡ್ಡು ಕೊಟ್ಟು ತಗೊಂಬಂದು ಹಾಕ್ಕಂತಾರೆ. ಯಾಕಿಂಥ ಕೆಲಸ ಮಾಡೋಕ್ಕೆ ಹೋಗ್ತೀರ? ದಯವಿಟ್ಟು ಯಾರ್ಯಾರು ನನ್ನ Voice of Tumkur ಪೇಜನ್ನು ಫಾಲೋ ಮಾಡ್ತಾಯಿಲ್ಲೋ ಈಗಲೇ ಫೇಸ್ಬುಕ್, ವಾಟ್ಸಪ್ಪು, ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬ್ನಲ್ಲಿ ಫಾಲೋ ಮಾಡಿ. ಇದೇ ಥರ ಕಂಟೆಂಟ್ಗಳನ್ನ ನಾನು ನಿಮಗೆ ಕೊಡ್ತಾ ಇರ್ತೀನಿ. ಧನ್ಯವಾದಗಳು.